ಸರ್ಕಾರದ ಇದ್ರ ಪ್ರಕಾರ ಮಾಡಕ್ಕಾಗೋದಿಲ್ಲ. ನಮ್ದು ಫೀಲ್ಡ್ ಅಲ್ಲಿ ಹೆಂಗ್ ಕಂಡೀಷನ್ ಇದೆ ಅದನ್ನ ನೋಡ್ಕೊಂಡ್ ಮಾಡ್ತೀವಿ ನಾವು. ಸರ್ಕಾರದ ಇದ್ರ ಪ್ರಕಾರ ಮಾಡಕ್ಕಾಗೋದಿಲ್ಲ. ನಮ್ದು ಫೀಲ್ಡ್ ಅಲ್ಲಿ ಹೆಂಗ್ ಕಂಡೀಷನ್ ಇದೆ ಅದನ್ನ ನೋಡ್ಕೊಂಡ್ ಮಾಡ್ತೀವಿ ನಾವು. ಮಾಡೋದು ಏನೇನ್ ಮಾಡೋದು ಅಂತ ಎಲ್ಲ ಸುದ್ದಿ ಬರ್ತಾವ.
ಆಯ್ತು ತಗೋರಿ, ಆಯ್ತು ರೀ.
ನಾವು ಲೋಕಲ್ ಇದೀವಿ.
ಹ್ಞೂ.
ನೀವು ಇವತ್ತು ನಮ್ ಕಿರಿಕಿರಿ ಮಾಡೋದು ನಮ್ಮ ಪರವಾಗಿ ನಮ್ಮ ವೆಲ್ ವಿಷರ್ಸ್ ಇರ್ತಾರ.
ಅವೈಜ್ಞಾನಿಕ ನೆಡುತೋಪು ನಿರ್ಮಾಣ, ವಿದ್ಯುತ್ ತಂತಿ ಕೆಳಗಡೆ ಸಸಿ ನಾಟಿ ಮಾಡ್ತಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು. ಕಾಟಾಚಾರಕ್ಕೆ ಅನ್ನುವಂತೆ ಅರಣ್ಯ ಇಲಾಖೆ ಗಿಡಗಳನ್ನ ನೆಟ್ಟು ಸರ್ಕಾರದ ಅನುದಾನನ ಪೋಲು ಮಾಡ್ತಿದೆ. ಸಾರ್ವಜನಿಕರಿಗೆ ಮತ್ತು ವಿದ್ಯುತ್ ಇಲಾಖೆಗೆ ತೊಂದರೆಯ ಜೊತೆಗೆ ಮುಂದೆ ಗಿಡಗಳ ಮಾರಣ ಹೋಮ ಅರಣ್ಯ ಇಲಾಖೆ ಅಧಿಕಾರಿಗಳ ಅವೈಜ್ಞಾನಿಕ ಕಾಮಗಾರಿಯಿಂದ ಆಗುತ್ತೆ. ಸರ್ಕಾರದ ಆದೇಶಕ್ಕೆ don't care, ಸರ್ಕಾರದ ನಿಯಮದಂತೆ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ ಅಂತ ಸರ್ಕಾರಿ ಅಧಿಕಾರಿಗಳಿಂದ ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಲಾಗ್ತಿದೆ. ಸರ್ಕಾರದ ನಿಯಮ ಪಾಲಿಸೋಕೆ ಸಾಧ್ಯ ಇಲ್ಲ, ನಾನು ಲೋಕಲ್, ನನ್ನ ಹಿಂದೆಯೂ ಜನರಿದ್ದಾರೆ ಅಂತ ವಾರ್ನಿಂಗ್ ಮಾಡಿದ್ದಾನೆ ಅಧಿಕಾರಿ. ಎಲ್ರಿಗೂ ದುಡ್ಡು ಕೊಟ್ಟಿದ್ದೀನಿ, ಮತ್ತ್ಯಾಕೆ ಪ್ರಶ್ನೆ ಮಾಡ್ತೀರಾ, ನಾನು ಮಾಡೋದೇ ಹೀಗೆ ಅನ್ನುವಂತೆ ವರ್ತಿಸಿರುವ ಅಧಿಕಾರಿ.
ಮಾಡೋದು ಏನೇನ್ ಮಾಡೋದು ಅಂತ ಎಲ್ಲ ಸುದ್ದಿ ಬರ್ತಾವ.
ಆಯ್ತು ತಗೋರಿ, ಆಯ್ತು ರೀ.
ನಾವು ಲೋಕಲ್ ಇದೀವಿ.
ಹ್ಞೂ.
ನೀವು ಇವತ್ತು ನಮ್ ಕಿರಿಕಿರಿ ಮಾಡೋದು ನಮ್ಮ ಪರವಾಗಿ ನಮ್ಮ ವೆಲ್ ವಿಷರ್ಸ್ ಇರ್ತಾರ.
ಮೇಡಮ್ ಮೇಡಮ್
ಮಾಡೋದು ಏನೇನ್ ಮಾಡೋದು ಅಂತ ಎಲ್ಲ ಸುದ್ದಿ ಬರ್ತಾವ.
ಆಯ್ತು ತಗೋರಿ, ಆಯ್ತು ರೀ.
ನಾವು ಲೋಕಲ್ ಇದೀವಿ.
ಹ್ಞೂ.
ನೀವು ಇವತ್ತು ನಮ್ ಕಿರಿಕಿರಿ ಮಾಡೋದು ನಮ್ಮ ಪರವಾಗಿ ನಮ್ಮ ವೆಲ್ ವಿಷರ್ಸ್ ಇರ್ತಾರ.
ಮೇಡಮ್ ಮೇಡಮ್, ಒಂದು ಸೆಕೆಂಡ್. ಲೋಕಲ್ ಅಂತೀರಿ ನೀವು, ನಾವ್ ಯಾರು ಗೊತ್ತಿದೆ ನಿಮ್ಗೆ?
ಗೊತ್ತೈತಿ.
ಯಾರ್ರಿ?
ನೀವು ಮೀಟಿಂಗ್ ಅಲ್ಲಿ ನೋಡಿದಿಲ್ಲ ನಿಮ್ಗೆ?
ಯಾರ ಹೆಸರು ಗಿಸರು ಇಲ್ಲ.
ಹೆಸರು ಗೊತ್ತಿಲ್ಲ, ನೋಡಿದಿಲ್ಲ.
ನಾವೇನ್ರ ಬಂದಿದ್ವಿ ನಿಮ್ ಕಡೆ?
ನಿಮ್ಗೆ ಬಂದಿಲ್ಲ. ನೀವಲ್ಲ, ಇವ್ರು ಮಾತಾಡ್ತಿರ್ತೀವಿ, ನಿಮ್ಗೆ ಹೇಳಲ್ಲ ನಾನು.
ಹಂಗಲ್ರಿ, ಎಲ್ಲರಿಗೆ ಅದು ಏನೋ ಪರ್ಸನಲ್ ಇರ್ತೈತಿ, ನಿಮ್ಮದು ಏನ್ ಇರ್ತೈತಿ.
ಹಾ, ಅಲ್ಲ, ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಮತ್ತೆ ವಾಪಸ್ ಇವ್ರು ಬಂದ್ ಕಿರಿಕಿರಿ ಮಾಡ್ತಾರಂದ್ರ ಆಯ್ತ.
ಈಗ ಪತ್ರಿಕಾ ವರದಿಗಾರ ಅಂದ್ ಕೂಡ್ಲೇನ ಈಗ ಆ ಮಾತು ಮಾತಾಡ್ಬೇಡ್ರಿ ಮೇಡಮ್ ಅವ್ರ. ಏನ ನಿಮ್ಮ ಇದ್ರೊಳಗ ಇದಾಗಿರ್ತೈತಿ, ಅದ ಇದಾಗಿರ್ತೈತಲ್ಲ, ಆ ತರ ಮಾತಾ
ಇಲ್ರಿ, ಅವ್ರು 8 ವರ್ಷದಿಂದ ಕೆಲಸ ಮಾಡಿದೀನಿ ಮೇಡಮ್. ಗಿಡ ಎಲ್ಲ ಸುಡಾಕತ್ತಾವ, CC camera ಕುಡ್ಸಕ ಸರ್ಕಾರಕ್ಕೆ ಇದು ಮಾಡ್ರಿ ಅಂತೇಳಿ.
ನೀವು ಹೇಳ್ರಲ್ಲ, ನೀವು ಬರ್ರಲ್ಲ, ಅಧಿಕಾರಿಗಳ ಮೇಲೆ ಅಧಿಕಾರಿಗಳು ಬರ್ರಲ್ಲ.
ನೀವು ಮಾಡ್ತೀರ ಅಂದ್ರೆ ನಮ್ದು ನಾವು ಮಾಡ್ತೀವಿ ತಗೋರಿ.
ಆಯ್ತು, ಮಾಡಿರಿ.
ಎಲ್ಲಾನು ಇದು ಸರ್ಕಾರದ ಇದ್ರ ಪ್ರಕಾರ ಮಾಡಕ್ಕಾಗೋದಿಲ್ಲ. ನಮ್ದು ಫೀಲ್ಡ್ ಅಲ್ಲಿ ಹೆಂಗ್ ಕಂಡೀಷನ್ ಇದೆ ಅದನ್ನ ನೋಡ್ಕೊಂಡ್ ಮಾಡ್ತೀವಿ ನಾವು. ಸರ್ಕಾರದ ಇದ್ರ ಪ್ರಕಾರ ಮಾಡಕ್ಕಾಗೋದಿಲ್ಲ. ನಮ್ದು ಫೀಲ್ಡ್ ಅಲ್ಲಿ ಹೆಂಗ್ ಕಂಡೀಷನ್ ಇದೆ ಅದನ್ನ ನೋಡ್ಕೊಂಡ್ ಮಾಡ್ತೀವಿ ನಾವು. ನೀವು.
ಆಯ್ತು ಆಯ್ತು, ಮಾಡಿರಿ.
ಹಾಗಾದ್ರೆ ಸರ್ಕಾರದ ನಿಯಮ ಗಾಳಿಗೆ ತೂರೋಕೆ ಮೇಲಾಧಿಕಾರಿಗಳು ಎಷ್ಟು ದುಡ್ಡು ಕೊಡ್ತಾರೆ ಇವರು ಅನ್ನೋದೇ ಸಾರ್ವಜನಿಕರಿಗೆ ಕಾಡ್ತಾ ಇರೋ ಪ್ರಶ್ನೆ. Mundaragi ಪಟ್ಟಣದಲ್ಲಿರುವ ಗೃಹ ಮಂಡಳಿ ಕಾಲೋನಿಯಲ್ಲಿ ವಿದ್ಯುತ್ ಲೈನ್ ಕೆಳಗಡೆ ಸಸಿ ನಾಟಿ ಮಾಡ್ತಾ ಇರೋದು ಅವೈಜ್ಞಾನಿಕವಾಗಿದೆ. ಮುಂದೆ ಗಿಡಗಳನ್ನ ಕತ್ತರಿಸ್ತಾರೆ, ಜೊತೆಗೆ ಗಾಳಿ ಮತ್ತು ಮಳೆಗೆ ಶಾರ್ಟ್ ಸರ್ಕ್ಯೂಟ್ ಮುಂತಾದ ಅವಘಡಗಳು ಸಂಭವಿಸುತ್ತೆ ಅಂತ ಕೇಳ್ಕೊಂಡ್ರು ಆರಕ್ಕೆ ಉತ್ತರ ನೀಡ್ತಾರೆ ಅಂತ ಲಕ್ಷ್ಮಣ್ ತಗಡಿಮನಿಯವರು ಸಾಮಾಜಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದಾರೆ.
ಈಗ ಇದನ್ನ ಬೆಳೆಸಿಂದ ಏನಾಗುತ್ತೆ, ದೊಡ್ಡದಾಗುತ್ತೆ. ಈಗ ನಮ್ಮ ಮಕ್ಕಳನ್ನ ಹೆಂಗ್ ಬೆಳೆಸ್ತೀವಿ ಹಂಗ ಬೆಳೆಸ್ತಂಗ್ ಗಿಡ. ಈಗ ಬಂದ ಕೂಡ ದೊಡ್ಡದಾದ ಕೂಡ ಚೆಂಡ್ ಕಡಿತಾರೆ. ಈಗ ಚೆಂಡ್ ಕಡ್ದ ಅದು ಲಾಸ್ ಆಗುತ್ತೆ ಗಿಡ. ಏನ್ ಮಾಡ್ದಾಗತ್ತೆ ಅದು? ಗಿಡ ಬೆಳೆಸ್ದಂಗೆ ಆಗುತ್ತೆ, ಪರಿಸರ ಉಳಿಸ್ದಂಗೆ ಆಗುತ್ತೆ. ಅದಕ್ಕೆ ಇದು ವಯರ್ ಇಲ್ಲಲ್ಲಿ ಹಚ್ಚ್ರಿ ಅಂತ ನಾವು ಮೇಡಮ್ ಅವ್ರಿಗೆ ಹೇಳಿದ್ವಿ. ಅವ್ರಿಗೆ ಹೇಳಿದ್ರು ಅವರು ಅದಕ್ಕೆ ಕೇರ್ ಮಾಡ್ತಾ ಇಲ್ಲ. ನಾವು ಮನವಿನೂ ಕೊಟ್ಟಿವಿ. ಇದು ನೋಡ್ರಿ ಮೇಡಮ್ ಅವ್ರ, ಎಲ್ಲಾರ ರೈತರ ಬದಿನಲ್ಲಾರ ಹಚ್ಚಿಸ್ರಿ, ಎಲ್ಲಾರ ಜಗ್ಗಲ್ಲಿದ್ದಲ್ಲಿ, ಎಲ್ಲಾರ ಗೌಟನ್ ಜಾಗ ಇರ್ತೈತಿ ಅಲ್ಲಿ ಹಚ್ಚ್ರಿ, ಪರಿಸರ ಬೆಳೆಸ್ರಿ. ನಮ್ದೇನು ಅಭ್ಯಂತರ ಇಲ್ಲ, ಬೆಳೆಸ್ಬೇಕು, ಪರಿಸರ ಉಳಿಸ್ಬೇಕು. ಅದಕ್ಕೆ ಈ ಗಿಡ ಇದನ್ನ ಹಚ್ಚಾರ, ಇದನ್ನ ಕಡಿತಾರ. KEB ಅವ್ರು ಬಂದು ಕರೆಂಟ್ ಹಿಡಿತದಂತ ಅವ್ರು ಕಡಿತಾರ. ಅದಕ್ಕೆ ಇದನ್ನೆಲ್ಲ ನಿಲ್ಲಿಸ್ರಿ ಅಂತಂದೇಳಿ, ಇಂತಲ್ಲಿ ಹಚ್ಬೇಡ್ರಿ ಅಂತಂದೇಳಿ ನಾವು ಎಷ್ಟೋ ಸಲ ಮನವಿ ಕೊಟ್ರು. ಆದ್ರೆ ಈಗ ಫಾರೆಸ್ಟ್ ಯಾರು ಸಮಾಜ ಒಳ್ಳೆ ಅರಣ್ಯ ಇಲಾಖೆಯವರು ಎಷ್ಟು ಸಲ ಅವ್ರಿಗೆ ಹೇಳಿದ್ರು ಅವ್ರು ಎಷ್ಟ ಕೇಳ ಮಾಡ್ತಿಲ್ಲ. ನಾವ್ ಇಲ್ಲೇ ಹಚ್ಚಾರ ಅಂತಂದು ಹೇಳ್ತಾರೆ. ಅದಕ್ಕೆ ಸುಮ್ಮನೆ ವಿನಾಕಾರಣಕ್ಕೆ ಸರ್ಕಾರ ಹಣವನ್ನು ದುರುಪಯೋಗ ಆಗತೈತಿ. ಅದಕ್ಕೆ ಪರಿಸರ ಉಳಿಸಿ ಅಂತಂದೇಳಿ ಸರ್ಕಾರದಿಂದ ಹಣದಾನ ಎಷ್ಟು ಸಿಕ್ಕಾಪಟ್ಟೆ ಅನುದಾನ ಬರ್ತೈತಿ. ಅದಕ್ಕೆ ಇದು ಗಿಡ ಉಳಿಬೇಕಂತೇಳಿ ನಮ್ಮ ವಿನಂತಿ. ಅದಕ್ಕೆ ಸರ್ಕಾರದ ಸಂಬಂಧಪಟ್ಟ ಇಲಾಖೆಯವರು ಅವ್ರಿಗೆ ಕೂಡಲೇ ಅವ್ರಿಗೆ ಅವ್ರು ಸರಿಯಾಗಿ ಸಾರ್ವಜನಿಕರಿಗೆ ವರ್ತನೆ ಮಾಡ್ತಾ ಇಲ್ಲ. ಏನ್ರ ಕೇಳಕ್ ಹೋದ್ರೆ ಏನೆಲ್ಲ ಮಾತಾಡ್ತಾರ ಅವ್ರು. ಆಮೇಲೆ ನಾನು ಇಲ್ಲೇ ಲೋಕಲ್, ನಾನು ಏನು ಮಾಡೋಕ್ಕಾಗಲ್ಲ, ನಾನು ಜನ ಸೇರಿಸ್ತೀನಿ ಹಂಗೆ ಮಾಡ್ತೀನಿ ಅಂತ ಕೇಳಕ್ ಹೋದವ್ರಿಗೆ ಅರ್ಕಿ ಉತ್ತರ ಹೇಳ್ತಾರೆ, ಧಮಕಿ ಹಾಕ್ತಾಳೆ ಮೇಡಮ್. ಅದಕ್ಕೆ ಇದನ್ನ ಕೂಡಲೇ ಇದನ್ನ ಸಾರ್ವಜನಿಕರ ವರ್ತನೆ ಸರಿಯಾಗಿ ಮಾತಾಡ್ಬೇಕಂತಂದು ಹೇಳಿದ ಮೇಲಧಿಕಾರಿ ಅವ್ರಿಗೆ ಹೇಳ್ಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಒಂದ್ ವೇಳೆ ಅವ್ರು ಇದೇ ಥರ ಮಾಡ್ಕೊಂತ ಹೋದ್ರೆ ಸಂಬಂಧಪಟ್ಟ ಇಲಾಖೆ ಅವ್ರಿಗೆ ನಾವು ಬೆಂಗಳೂರಿಗೆ ನಾವು ಲೋಕಾಯುಕ್ತರಿಗೆ ನಾವು ಅದನ್ನ ಮನವಿ ಕೊಡ್ಬೇಕಾಗುತ್ತೆ. ಸರ್ಕಾರ ಹಣವನ್ನು ದುರುಪಯೋಗ ಆಗತೈತಿ, ಗೋಲ್ಮಾಲ ಆಗತೈತಿ, ವಿನಾಕಾರಣಕ್ಕೆ ಬಿಲ್ ಹಾಕಿ ಅದ್ರ ಖರ್ಚು ಹಾಕಿ ತೆಗಿತಾರ. ಅದಕ್ಕೆ ಈ ಮೂಲಕ ನಿಲ್ಲಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀನಿ. ಯಾರನ್ನಾಗ ಸಿಕ್ಕೊಂಡವ್ ನಾಳೆ ಯಾರು ಜನರು ಯಾರ ಕುರಿ ಮೇಯ್ಸಕ್ಕ ಬರ್ಲಿ, ಸಾರ್ವಜನಿಕರು ಹುಡುಗಿಯರ್ ಅದಾರ ಇಲ್ಲೆಲ್ಲ.
ಹಾಂ.
ನಾಳೆ ಬಂದು ಇಲ್ಲಿ ಗಿಡಕ್ಕೆ ಕೈ ಇಟ್ರೆ ಕರೆಂಟ್ ಬರ್ತೈತಿಲ್ರಿ, ಅದಕ್ಕೆ ಕರೆಂಟ್ ಬರ್ತೈತಿ. ಅದಕ್ಕೆ ಇಲ್ಲೆಲ್ಲ ಹೇಳಿದ್ರ ಮೇಡಮ್ ನಾವೇ ಮಾಡೋಣ್ರಿ ಅವ್ರು.
ಅಂದ್ರೆ ಈ ಥರ ಆಗ್ಬಾರ್ದನ್ನ ನಿಮ್ಮ ಉದ್ದೇಶ.
ನಮ್ಮ ಉದ್ದೇಶ ಸಾರ್ವಜನಿಕರು ತೊಂದರೆ ಆಗ್ಬಿಡ್ತಾರೆ ಅಷ್ಟೇ, ಸಾರ್ವಜನಿಕರ ಉಪಯೋಗ ಆಗಿ ಮಾಡಿರ್ತಾರ ಅದನ್ನ. ಇವು ಇಲ್ಲಿ ಕರೆಂಟ್ಗೆ ಅರ್ಥ ಆದ್ರೆ ಕರೆಂಟ್ ಇದಾದ್ರೆ ಮಳೆಗಾಲ ಇದೆ, ಮಳೆಗಾಲ ಆದ್ರೆ ಕರೆಂಟ್ಗೆ ಇದಾಗ್ತೈತಿ. ಮತ್ತೆ ಕೇಬರ್ ಬಂದು ಅವ್ರ ಕಡಿಬೇಕು, ಇವ್ರು ಬೆಳೆಸ್ತಾರ, ಆ ಕೇಬರ್ ಕಡಿತಾರ.
ಕಡಿಬೇಕು.
ಮತ್ತೆ ಇದಕ್ಕೆ ಹೆಂಗ್ ಇದು ಬೆಳೆಸಿದ್ರ ಕರೆಕ್ಟ್ ಅದ, ಅದು ಅನುಕೂಲ ಹಂಗ್ ಮಾಡ್ಬೇಕಾಗಿ ಸಾರ್ವಜನಿಕರಿಗೆ ಅಥವಾ ಪರಿಸರ ಉಳ್ಸಕ್ಕಾಗಿ ಮಾಡಿರ್ತಾರ. ಈಗ ಅವ್ರು ಕೇಬರ್ ಏನ್ ಮಾಡ್ತಾರ, ಕರೆಂಟ್ ವೈರ್ ಹಾಕ್ತಾವ ಇವಲ್ಲ, ಕಟ್ ಮಾಡ್ಬಿಡ್ತಾರ. ಇದು ಸರ್ಕಾರಕ್ಕೆ ಹಾನಿ ಹೌದಲ್ರಿ, ಇದೆಲ್ಲ ಬೆಳೆಸ್ತಾರ, ರೊಕ್ಕ ಸಿಕ್ಕಾಪಟ್ಟೆ ಖರ್ಚು ಹಾಕ್ತಾರ. ಒಂದ್ ಐಗಿಗೆ ಇಷ್ಟ ಅಂತ ಐತೆ, ಅದು ಖರ್ಚಾಗಿ ತೆಗಿತಾರ, ಹಾಳು ಮಾಡ್ತಾರ. ಯಾಕಂದ್ರೆ ಗಿಡ ಉಳಿಬೇಕು, ಪರಿಸರ ಉಳಿಬೇಕು. ಬೇಕಾದಂಗೆ ಇಲ್ಲಿ ಗಾರ್ಡನ್ ಐತಿ ನೋಡ್ರಿ, ಇಲ್ಲಿ ಕರೆಂಟ್ ಐತಿ. ಕರೆಂಟ್ಗೆ ಅರ್ಥ ಆದ್ರೆ ಏನಾಗುತ್ತೆ, ಮತ್ತೆ ಅವ್ರು ಕರೆಂಟ್ನವ್ರು ಬಂದು ಕಡಿತಾರೆ ಅದನ್ನ ಗಿಡನ. ಮತ್ತೆ ಇದನ್ನ ಹೇಳಿದ್ರ ಅದು ನಾವು ಹತ್ತಾರ್ರಿ, ನಾವು ಗಿಡ ಹತ್ತಿರ್ತಾರ ಸರ್ಕಾರದವ್ರ ಹಚ್ತೀವಿ ಅಂತಂದು ಹೇಳ್ತಾರೆ ಮೇಡಮ್ ಕೇಳಿದ್ರ. ಅದಕ್ಕೆ ಸರ್ಕಾರದ ಹಣವನ್ನ ದುರುಪಯೋಗ ಆಗತೈತಿ ಇದು. ಅದಕ್ಕೆ ಕೂಡಲೇ ಇದನ್ನ ನಿಲ್ಲಿಸ್ಬೇಕಂತೇಳಿ ನಾವು ಮನವಿನೂ ಕೊಟ್ಟಿವಿ. ಆದ್ರ ಮೇಡಮ್ ಬಹಳ ದುರಹಂಕಾರದಿಂದ ಮಾತಾಡ್ತಾಳ. ಅದಕ್ಕೆ ನಾವು ಕೇಳಿದ್ರ ಸರ್ಕಾರನ ಆದೇಶನ ಪಾಲನೆ ಮಾಡಕ್ ಆಗಲ್ರಿ, ನಾವು ಗಿಡ ಹಚ್ಚಾರ ಅಂತಂದ್ ಹೇಳಿ ವಿನಯ ಕಾರಣಕ್ಕೆ ಇದು ಸುಮ್ಮನೆ ಗಿಡ ಹಚ್ಚಿ ಮತ್ತೆ ಕಡಿತಾರೆ KB ಅವರು.
ಮಾಡೋದು ಏನೇನ್ ಮಾಡೋದು ಅಂತ ಎಲ್ಲ ಸುದ್ದಿ ಬರ್ತಾವ.
ಆಯ್ತು ತಗೋರಿ, ಆಯ್ತು ರೀ.
ನಾವು ಲೋಕಲ್ ಇದೀವಿ, ನೀವು ಇವತ್ತು ನಮ್ ಕಿರಿಕಿರಿ ಮಾಡೋದು ನಮ್ಮ ಪರವಾಗಿ ನಮ್ಮ ವೆಲ್ ವಿಷರ್ಸ್ ಇರ್ತಾರ.
ಹ್ಞೂ.
ಮಾಡೋದು ಏನೇನ್ ಮಾಡೋದು ಅಂತ ಎಲ್ಲ ಸುದ್ದಿ ಬರ್ತಾವ.
ಆಯ್ತು ತಗೋರಿ, ಆಯ್ತು ರೀ.
ನಾವು ಲೋಕಲ್ ಇದೀವಿ, ನೀವು ಇವತ್ತು ನಮ್ ಕಿರಿಕಿರಿ ಮಾಡೋದು ನಮ್ಮ ಪರವಾಗಿ ನಮ್ಮ ವೆಲ್ ವಿಷರ್ಸ್ ಇರ್ತಾರ.
ಹ್ಞೂ.
ಮೇಡಮ್ ಒಂದ್ ಸೆಕೆಂಡ್, ಲೋಕಲ್ ಅಂತೀರಿ ನೀವು, ನಾವ್ ಯಾರು ಗೊತ್ತಿದೆ ನಿಮ್ಗೆ?
ಗೊತ್ತೈತಿ, ನೀವು ಮೀಟಿಂಗ್ ಅಲ್ಲಿ ನೋಡಿದಿಲ್ಲ ನಿಮ್ಗೆ.
ಯಾರ್ರಿ ಯಾರ ಹೆಸರು ಹೆಸರು
ಹೆಸರು ಗೊತ್ತಿಲ್ಲ, ನೋಡಿದೀನಿ.
ನಾವೇನ್ರ ಬಂದಿದ್ವಿ ನಿಮ್ ಕಡೆ?
ನಿಮ್ಗೆ ಬಂದಿಲ್ಲ, ನೀವಲ್ಲ ಇವ್ರು ಮಾತಾಡ್ತಿರ್ತೀನಿ ನಿಮ್ಗೆ ಹೇಳಲ್ಲ ನಾನು.
ಹಂಗಲ್ರಿ, ಎಲ್ಲರಿಗೆ ಅದು ಏನೋ ಪರ್ಸನಲ್ ಇರ್ತೈತಿ, ನಿಮ್ಮದು ಏನ್ ಇರ್ತೈತಿ.
ಹಾ, ಅಲ್ಲ, ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಮತ್ತೆ ವಾಪಸ್ ಇವ್ರು ಬಂದ್ ಕಿರಿಕಿರಿ ಮಾಡ್ತಾರಂದ್ರ ಆಯ್ತ.
ಈಗ ಪತ್ರಿಕಾ ವರದಿಗಾರ ಅಂದ್ ಕೂಡ್ಲೇನ ಈಗ ಆ ಮಾತು ಮಾತಾಡ್ಬೇಡ್ರಿ ಮೇಡಮ್ ಅವರ. ಏನ ನಿಮ್ಮ ಇದ್ರೊಳಗ ಇದಾಗಿರ್ತೈತಿ, ಅದ ಇದಾಗಿರ್ತೈತಲ್ಲ, ಆ ತರ
ಇಲ್ರಿ, ಅವ್ರು 8 ವರ್ಷದಿಂದ ಕೆಲಸ ಮಾಡಿದೀನಿ ಮೇಡಮ್. ಗಿಡ ಎಲ್ಲ ಸುಡಾಕತ್ತಾವ, ಸಿಸಿ ಕ್ಯಾಮ್ರಾ ಕುಡ್ಸಕ ಸರ್ಕಾರಕ್ಕೆ ಇದು ಮಾಡ್ರಿ ಅಂತೇಳಿ.
ನೀವು ಹೇಳ್ರಲ್ಲ, ನೀವು ಬರ್ರಲ್ಲ, ಅಧಿಕಾರಿಗಳ ಮೇಲೆ ಅಧಿಕಾರಿಗಳು ಬರ್ರಲ್ಲ.
ನೀವು ಮಾಡ್ತೀರ ಅಂದ್ರೆ ನಮ್ದು ನಾವು ಮಾಡ್ತೀವಿ ತಗೋರಿ.
ಆಯ್ತು, ಮಾಡಿರಿ.
ಎಲ್ಲಾನು ಇದು ಸರ್ಕಾರದ ಇದ್ರ ಪ್ರಕಾರ ಮಾಡಕ್ಕಾಗೋದಿಲ್ಲ. ನಮ್ದು ಫೀಲ್ಡ್ ಅಲ್ಲಿ ಹೆಂಗ್ ಕಂಡೀಷನ್ ಇದೆ ಅದನ್ನ ನೋಡ್ಕೊಂಡ್ ಮಾಡ್ತೀವಿ ನಾವು. ಸರ್ಕಾರದ ಇದ್ರ ಪ್ರಕಾರ ಮಾಡಕ್ಕಾಗೋದಿಲ್ಲ. ನಮ್ದು ಫೀಲ್ಡ್ ಅಲ್ಲಿ ಹೆಂಗ್ ಕಂಡೀಷನ್ ಇದೆ ಅದನ್ನ ನೋಡ್ಕೊಂಡ್ ಮಾಡ್ತೀವಿ ನಾವು. ನೀವು.
ಆಯ್ತು ಆಯ್ತು, ಮಾಡಿರಿ.